ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವಿ ವಿ ರೈಡರ್ ಮಾತಾಡ್ತಾ ಇದ್ದೀನಿ. ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ ಸ್ನೇಹಿತರೆ. Mind blowing. ಇವತ್ತೇನು ಇಷ್ಟಕ್ಕೊಂದು ಜನ ಅಂತ ಗೊತ್ತಿಲ್ಲ. ಶಿವ ಶಿವ ಭಗವಂತ ಮರಳು ಸಿದ್ಧ ಆಂಜನೇಯ ಭಗವಂತ. ಇಲ್ಲಿ ಬೈಕ್ಗಳ್ನು ತಗೊಂಡೋಗಿಲ್ಲ ಅನ್ಸುತ್ತೆ, ಒಳಗೆ ನೋಡಬೇಕು. ಭಯಂಕರ ರಶ್ ಇದೆ. ಶಿವ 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 ಶಿವ. ಸಾಕಷ್ಟು ಜನ ಇದ್ದಾರೆ. ಬನ್ನಿ ಒಳಗೆ ಗಾಡಿ ಹಾಕೋಣ. ಹ್ಞೂ ಇಲ್ಲೇ ಹಾಕೋ. ಏಯ್ ರೋಡ್ ಕಂಡ್ರಿ ಬರ್ರಿ ರೀ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, Dhanushkodi ಗೆ ಎಷ್ಟೋ ದಿನದ ನಮ್ಮ ಕನಸು ನನಸಾಗಿದೆ.
இங்கே வராதா? நல்லா இருக்கு.
ನಲ್ಲ ಇರಕ್ಕ.
ஆ
ಹಾಂ hi hi hi.
Hi bro, channel name B B Rider.
V V rider
Which state bro?
Karnataka.
Karnataka.
ಹಾಂ
Okay okay bro,
ನಲ್ಲ ಇರಿಗ್ಯಾ?
நல்லா இருக்கு.
ಇದೇ ಊರ್ತನಾ?
இந்த ஊர் தான், இதே ஊர் தான்.
ಇದೇ ಊರಮ್ಮ?
இந்த பக்கத்தில் அந்த இந்த பக்கத்தில் குப்பம் இருக்குல்ல, அங்கே தான் இருக்கும்.
ಹಾಂ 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 ಅಂದರಕ ಇರಕ.
ஆமாம், எனக்கு மூணு வீடு தள்ளி அவன், அடுத்த மூணு வீடு தள்ளி அவன், எல்லாம் தள்ளி தள்ளி இருக்கும்.
ಹಾಂ ಹಾಂ ಹಾಂ
நாங்க எல்லாம் சித்தப்பா பெரியப்பா
பிரதர்ஸ்.
ಬ್ರದರ್ಸಾ?
ஆ
Okay okay, yes, all of relations.
ஆ
ಹಾಂ ಓಕೆ. ನಿಮ್ಮ ಪೇರು?
விக்னேஷ்,
ವಿಘ್ನೇಶ್. ಅಜಿತ್. ಅಜಿತ್. ಓಕೆ, ನಿಮ್ಮ ಪೇರು? ಪ್ರೇಮ್.
கோபால், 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 கோபால்.
ಹಾಂ ಕೋಮಲ್. ಕೋಮಲ್.
ஆ கோலமாவு கோபால்.
ಈಗ ನಮಗಿಲ್ಲಿ ಸ್ನೇಹಿತರು ಸಿಕ್ಕಿರೋ, ಹಾಗಾಗಿ ಇಲ್ಲೇ ಲೋಕಲ್ಸೇ ಅಂತೆ. ನಮಗೆ ಬಂದ ಕೂಡಲೇ ಮಾತಾಡ್ಸಿರು ಚೆನ್ನಾಗಿ, ಅದಕ್ಕೋಸ್ಕರ ನೋಡ್ತಾ ಇದ್ದೀರಲ್ಲ, ಓಕೆನಾ?
ಎಲ್ಲರೂ ಇಲ್ಲೊಬ್ರು ಬರ್ತಾ ಇದಾರೆ ನೋಡಿ. ಹಾಯ್
Nigeria.
ಹಾಗಾಗಿ ನೈಜ ಈ ಸಲ ಕಪ್ ನಮ್ದೇ.
This guy Nigeria. ಇದು ಇದು ಆಕ್ಚುಲಿ ಚೆನ್ನಾಗಿರೋದು. Bye bro.
Bye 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 bye.
Bye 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 bro bye bro.
Nice meeting you.
Nice nice meeting you bro. ಅಂದರೆ ಇಲ್ಲಿಗೆ ಬಂದ ಕೂಡಲೇ ಇಷ್ಟು ಚೆನ್ನಾಗಿ ಮಾತಾಡಿಸಿ ಇಷ್ಟು ಚೆನ್ನಾಗಿ welcome ಮಾಡಿರೋ ನೋಡ್ತಾ ಇರ್ಬೋದು ನೀವು ಅಲ್ವಾ. ಹಾಗೂ ನಮ್ಮ ಆರ್ ಸಿ ಬಿ ಈ ಸಲ ಕಪ್ ನಮ್ಮದೇ. ಪ್ರತಿ ಸಲ ನಾವು ಹೇಳ್ತಾ ಇರ್ತೀವಿ, ಆರು ಆರು ಸತಿ ಸೋಲಿ, ಅರವತ್ತು ಸಲ ಸೋಲಿ, ನೂರು ಸಲ ಸೋತ್ರು ನಾವು ಹೇಳೋದೊಂದೇ, ಈ ಸಲ ಕಪ್ ನಮ್ಮದೇ, ಸರಿನಾ? R C B for ever. ನಾವು ಅಂತೂ ನಾವು ಯಾವತ್ತೂ ಬಿಟ್ಕೊಟ್ಟಿದ್ದು ಮಾತೇ ಇಲ್ಲ. ಹತ್ತು ಸತಿ ಅಲ್ಲ ಅರವತ್ತು ಸತಿ ಸೋತ್ರು ನಾವು ಹೇಳೋದು ಈ ಸಲ ಕಪ್ ನಮ್ಮದೇ, ಮುಂದಿನ ಸಲ ಕಪ್ಪು ನಮ್ಮದೇ. ಹಂಗಾಗಿ ನಾವು ಕಪ್ ಗೆಲ್ತೀವೋ ಇಲ್ಲೋ, ನೂರಾರು ಕೋಟ್ಯಾಂತರ ಜನ ಮನಸ್ಸನ್ನು ಗೆದ್ದಾಯ್ತಲೆ. ಹಾಗಾಗಿ
ಆಯ್ತು ಬ್ರೋ, ಯಾವ ಊರಿಂದ ಬಂದಿದ್ದೀರಾ?
Hi, next meet you.
Nice to meet you.
ಎಲ್ಲಿಂದ ಎಲ್ಲಿಂದ ಬಂದಿದ್ದು?
ನಾವು ಚಿಕ್ಕಮಂಗ್ಳೂರು.
ಹೌದಾ?
ನೀವು?
ಏನು ಹಿಂಗೆ?
ಹಿಂಗೆ ಒಂದು ರೈಡ್ ಬಂದಿದ್ವಿ, ಎಲ್ಲ ನೀವು ನಮ್ಮ ಥರನೇ ಮಾಡ್ತಿದ್ದೀರಲ್ಲ ಅಂತ ನೋಡ್ತಾ ಇದ್ವಿ.
ಹಾಂ ಹಾಂ, ಹೌದಾ? ವಿಚಿತ್ರ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯಾಕ್ ಬೇಕು?
ಹೋದ್ರೆ ನಿಂತಾನೆ ಕ್ಯಾಮ್ರಾ ಹೋಗೋದು, ಇವಂದಲ್ವಲ್ಲ.
ಯಾರು ಇಲ್ಲ ಬಿಡಿ.
ಬ್ರೋ ಬ್ರೋ ಇಲ್ಲಿ ನೀವು ಎಷ್ಟು ವರ್ಷದಿಂದ ಇದ್ದೀರಾ ಕೆಲಸಕ್ಕೆ? ಅಂದರೆ ಫೋಟೋಗ್ರಾಫಿಂಗ್ ಮಾಡ್ತೀವಿ ಅಂದರೆ?
ನಮ್ ಕನ್ನಡದವರು ಈ ಬಾರ್ಡರ್ ಅಲ್ಲಿ ಇದಾರೆ, ಕೆಲ್ಸಕ್ಕಿದ್ದಾರೆ.
ಹಾಂ ನೋಡಿಲಿ. ಅಯ್ಯೇ ಹೋಯ್ತು ಹೋಯ್ತು ಕಣ್ರಿ, ಹೋಯ್ತು ಹೋಯ್ತು ಕಣ್ರಿ, ಹೋಯ್ತು
ಇಂಟರ್ವ್ಯೂ ಮಾಡಕ್ಕೆ ಮಾಡಾಗಿದ್ದಕ್ಕೆ ಸೇವ್ ಆಯ್ತು. ನಮ್ ಕನ್ನಡದವರು ಬಾರ್ಡರ್ ಅಲ್ಲಿ ಕೆಲಸ ಮಾಡ್ತಾ ಇದಾರೆ, ತುಂಬಾ ಖುಷಿ ಆಗುತ್ತೆ ಇದು ನೋಡೋದಕ್ಕೆ.
ರೀ. ಆಯ್ತು, ಅದು ಕನ್ನಡದವರು ಸಿಕ್ಕಿದ್ದು ನಮಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಫೋಟೋ ಚೆನ್ನಾಗಿ ತೆಗಿತಾರಂತ ಇವರು. ಹಾಗಾಗಿ ಇಲ್ಲಿ ಬಂದಾಗ ಫೋಟೋ ತೆಗೆಸ್ಕೊಳ್ಳಿ, ಐವತ್ತು ರೂಪಾಯಿ ಒಂದಂತೆ.
ಇವತ್ತು
ಇದು ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಟೆಲಿಸ್ಕೋಪಿಂದ ಶ್ರೀಲಂಕಾ ಬಾರ್ಡ್ರು ತೋರಿಸ್ತಾ ಇದ್ದಾರೆ. ಎಂಟು ಕಿಲೋಮೀಟರ್ ಅಂತ ಇಲ್ಲಿಂದ. ಇಲ್ಲಿ ನೋಡ್ಬೋದು ಎರಡು ಟೆಲಿಸ್ಕೋಪ್ ಇದಾವೆ, ಇಲ್ಲಿಂದ ತೋರಿಸ್ತಾರೆ. ಇಪ್ಪತ್ತು ರೂಪಾಯಿ ಪರ್ ಹೆಡ್ಡಿಗೆ, ಹಾಗಾಗಿ ಇಪ್ಪತ್ತು ರೂಪಾಯಿ ಒಬ್ಬರಿಗೆ. ಎರಡು ಟೆಲಿಸ್ಕೋಪ್ ಇರ್ತವೆ, ಶ್ರೀಲಂಕಾನ ಬಾರ್ಡ್ರ್ ತೋರಿಸ್ತಾರೆ. ಹಾಗಾಗಿ ಎಂಟು ಕಿಲೋಮೀಟರ್ ಆಗುತ್ತಂತೆ ಇಲ್ಲಿಂದ ಅಷ್ಟೇ ಅಂತೆ. ಆದರೆ ಸಮುದ್ರದ ಇದಕ್ಕೆ ಕಾಣ. ಹಾಂ ಹೇಳು, ಹಾಂ ಹೇಳು ಈಗ ಹೇಳು.
ಹೇಳ್ರೋ.
ಹೇಳೋ ಹೇಳೋ.
ಬ್ರೋ, ಪೆಟ್ರೋಲ್ ಐತಾ ಗಾಡೀಲಿ?
ಡೀಸೆಲ್ ಬೇಕು ಬೋಟಲ್ಲಿ ಹೋಗಕ್ಕೆ.
ಡೀಸೆಲ್ ಏಕೆ? ನಮ್ಗೆ ಉರ್ಸಿದ್ರಲ್ಲ ನೀವು.
ಇದು ಸೂಪರ್ ಬ್ರೋ. ಬ್ರೋ ಹೇಳಿ.
ಬ್ರೋ, ಪೆಟ್ರೋಲ್ ಆಯ್ತಾ ಗಾಡೀಲಿ?
ಅವರು ಫೋಟೋ ತೆಗಿ ಅಂತ, ಇವರು ಆಟಿಕ ಆಡ್ತಾ.
ಆರ್ಟಿಕಾ ಆರ್ಥಿಕ ಆರ್ಥಿಕ
ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಮೊಬೈಲ್ ಕ್ಯಾಮ್ರಾ, ಇವನು ಸರಿಯಾದ ಮುಸ್ತಫಾ.
ಆಯ್ತು.
ಯಾವ ಊರಿಂದ ನಡ್ಕೊಂಬಂದ್ರಿ ಸಾಕ್? ಯಾವ ಊರಿಂದ ನಡ್ಕೊಂಬಂದ್ರಿ?
ಶ್ರೀಲಂಕಾದಿಂದ ಹಂಗೆ ಈಜ್ ಹೊಡ್ಕೊಂಡ್ ಬಂದ್ಬಿಟ್ಟೆ.
ಏನಾಯ್ತಾ ಲೇ? ಅವ್ನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಹೊಡ್ಕೊಂಡ್ ಬಂದ್ಬಿಟ್ಟೆ.
ಹೌದಾ?
ಶ್ರೀಲಂಕಾದ ಈಜ್ ಹೊಡ್ಕೊಂಬಂದ್ರಾ? ಸೇಮ್ ಕಪಿ ಥರ ಇದ್ರ
ಕಪಿ.
ತರ.
ನೀವು ಎಲ್ಲ ಕಡೆ ಈ ಥರ ಮಾನ ಮರ್ಯಾದೆ ತೆಗೆದ್ರೆ ಶೆಟ್ಟಿ ಲಾಕ್ಸ್ ಹೆಂಗ್ರಿ ಉದ್ಧಾರ ಆದದು?
ಬ್ರೋ ಕರೆಕ್ಟ್
ತುಂಬಾ ತಪ್ಪು ಮಾತಾಡ್ತಿದ್ದೀರಾ ನೀವು.
ನೋಡಿ, ಮೂರು ಗಾಡಿ ನಿಲ್ಸಿದೀವಿ. ಏನು ನೋಡ್ತಾ ಇದ್ದೀರಲ್ಲ ಈಗ ಈಗ ಇಂಡಿಯನ್ ಫ್ಲಾಗ್ ಹಾಗೂ ಕರ್ನಾಟಕ ಫ್ಲಾಗನ್ನು ಆರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಆದ ಕಾರಣ ನಾವು ಇಲ್ಲಿ ನಿಲ್ಲಿಸ್ಕೊಂಡಿರೋದು. ನೋಡ್ತಾ ಇದ್ದೀರಲ್ಲ, ಮೂರು ಗಾಡಿ. ಬನ್ನಿ ಫ್ಲಾಗ್ ಆರ್ಸೋಣ. Dhanushkodi.
ನಾವು ಯಾವತ್ತು ಶನಿವಾರ ಭಾನುವಾರ ಹೊರಟಿದ್ದು, ಸೋಮವಾರ, ಮಂಗಳವಾರ, ಬುಧವಾರ ಬಂದು ಇವಾಗ Dhanushkodi ಸೇರಿದ್ದೀವಿ. ನೋಡಿ, ಫ್ಲಾಗ್ ಔಟ್ ಮಾಡೋಣ ಅಂತೇಳಿ. ನೋಡಿ, ನಾವು ಯಾವ ಊರು ಯಾವ ಊರು ಏನು, ಯಾವ ರಾಜ್ಯ ಯಾವ ಜಿಲ್ಲೆ ಏನು ನೋಡಲ್ಲ. ನೋಡಿ, ನಮ್ಮ ಕರ್ನಾಟಕ ಬಾವುಟ ಹಾರಿಸ್ತಾ ಇದೀವಿ, ಈ ಕಡೆ ನಮ್ಮ ಇಂಡಿಯಾ ಬಾವುಟ. ಸೊ ನಮ್ಮ ಪಕ್ಕದಲ್ಲಿ
ಹ್ಞೂ ಈಗ Dhanushkodi ಮುಗಿಸ್ಕೊಂಡು ಮುಂದೆ ಹೊರಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಏ ಇನ್ನೂ ಜನ ಬರ್ತಾನೆ ಇದ್ದಾರೆ ಗುರು, ಸಾಕಷ್ಟು ಜನ. ನಾನು ಏನೋ ಅಂದ್ಕೊಂಡೆ ಜನ ಸಖತ್ತಾಗೆ ಬರ್ತಿದ್ದಾರೆ. ಈಗ ನೋಡ್ತಿದ್ದೀರಲ್ಲ ಎಷ್ಟು ಜನ ಅಂಥೇಳಿ. ಹಾಗಾಗಿ ಕನ್ನಡದವರಾ?
ಇಲ್ಲ ಸರ್, ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು.
ಹಾಯ್ ಸರ್, ಎಲ್ಲರು?
ಚಿಕ್ಕಮಗಳೂರು ಗಾಡಿ ನೋಡಿ ಬಂದು.
ಹಾಂ, ಚಿಕ್ಕಮಗಳೂರು.
ಹೌದಾ?
ಹಾಂ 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 ಟ್ರಿಪ್ ಬಂದು ಅದು Dhanushkodi.
ಅಲ್ಲಿಂದ ಟೂ ವೀಲರ್ ಬಂದಿರಾ? ಹಾಂ, Dhanushkodi,
ಹಾಂ, ಅದು ಶ್ರೀಲಂಕಾ ಬಾರ್ಡ್ರು, ಭಾರತ ಮತ್ತು ಶ್ರೀಲಂಕಾ ಬಾರ್ಡ್ರ್ ಅದು. ನೀವು ಸರ್ ಯಾವ್ದ್ರ ಬಂದಿದ್ದು? ಕಾರಾ? ಓ ಸುಪ್ ಬೆಂಗಳೂರಿಂದ ಬಂದಿದ್ದಾ?
ಬೆಂಗಳೂರಿಂದ.
ಸೂಪರ್ ಸರ್. ಇಲ್ಲಿ ಕನ್ನಡ ಮಾತಾಡ್ಸಿ ಭಾಳ ಖುಷಿನೇ ಆಯ್ತು.
ನಾಲ್ಕು ದಿವಸ ಆಯ್ತು ಬಂದು. ಚಿಕ್ಕಮಗಳೂರಮ್ಮ?
ಇಲ್ಲ, ಚಿಕ್ಕಮಗಳೂರು ಹತ್ರ ಕಡೂರು, ಕಡೂರು ಹತ್ರ ಗರ್ಜ.
ಕಡೂರ ಹತ್ರ ಗರ್ಜನ, ಪುರ ಗರ್ಜೆ ನಮ್ದಲ್ಲ ಪಕ್ಕನಪ್ಪ.
ಹಾಂ ಹಾಂ ಯಾವುದು ಅಣ್ಣ?
ಬೆಲ್ಗೂರು
ಬೆಲ್ಗೂರಾ? ಬೆಲ್ಗೂರಾಗ ಯಾರು?
ಗರಂಗ್ ಸ್ವಾಮಿ ಬೆಟ್ಟ ಗೊತ್ತಾ?
ಹಾಂ ಹಾಂ ಹೌದಾ, ಬೆಲ್ಗೂರು ಅಜ್ಜಿ ಮನೆ ವಿಜಯಣ್ಣ ಸರ್ವೆ.
ಗರಂಗ್ ಸ್ವಾಮಿ ಬೆಟ್ಟ, ಅದೇ ಊರು. ಹೌದಾ?
ಹಾಂ,
ನೋಡಪ್ಪ, ಎಲ್ಲಿಂದ ಎಲ್ಲಿ ಬಂದು.
ಅಯ್ಯೋ ಇಷ್ಟು ದೂರ ಬಂದರು ನಮ್ಮೂರ ಹತ್ರದವ್ರೆ ಗುರು. ಅಯ್ಯೋ ಅಪ್ಪ, ನೋಡ್ತಾ ಇದಾರಲ್ಲ ಫ್ರೆಂಡ್ಸ್, ಇವರು ನಮ್ಮೂರ ಹತ್ರದವ್ರೆ, ಗೊತ್ತಾಯ್ತಾ?
ನಾನು ಕನ್ನಡ ಮಾತಾಡ್ತೀನಿ, ನಾಲ್ಕು ದಿವಸ ಆಯ್ತು ಇವತ್ತಿಗೆ.
ಹಾಂ, ಕನ್ನಡ ಆಯ್ತು. ಈಗ ಊರ್ ಪಕ್ಕದವ್ರೆ, ಅಕ್ಕ ಪಕ್ಕದವ್ರೆ, ಊರು ಬೇರೆ ಅಲ್ಲ.
ಅಲ್ಲಿ ಕಲ್ಲೆಲ್ಲ ಇಟ್ಟಿದ್ದಾರೆ ನೋಡಿ, ಅದು ಅದೇ ತೇಲುತ್ತಲ್ಲ ನೀರ್ ಮೇಲೆ, ಅಲ್ಲೇ ಇದೆ ಕಲ್ಲದು.
ಹಾಂ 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 ಹೌದಾ?
ಹ್ಮ್.
ಬನ್ನಿ ಹೋಗಿ ನೋಡೋಣ, ಸ್ಲಿಪ್ಪರು ಬಿಟ್ಟು.
ರೋಜು ರಾತ್ರಿ
ಹಾ ಹಾ
ನೀನ್ ಹೆಲ್ಮೆಟ್ ತೆಗೆದ್ರೆ ಗೊತ್ತಾಗುತ್ತೆ.
ಗಾಡಿ. ಹಾ,
ಹೆಲ್ಮೆಟ್ ತೆಗಿ.
ಒಂದು ನಿಮಿಷ.
ಎಲ್ಲಿ ಮೈಸೂರರಾ?
ಇದೆಯಲ್ಲ, ಗಾಡಿಯಲ್ಲಿ ಬಂದಿದ್ಯಾ?
ಅಯ್ಯೋ ರಾಮ, ಗಾಡಿ ಹೊಸ್ವಾ?
ಹಾ, ನಾವು ರೈಡ್ ಮಾಡ್ತಾ ಇದೀವಿ, ಕನ್ಯಾಕುಮಾರಿ ರೈಡು.
ಓ
ಓ, ಮೊನ್ನೆ ಮಾತಾಡ್ಸಿರಲ್ಲ ನೀವೇ ತಾನೆ ನೈಟು?
ಇಲ್ಲ ಇಲ್ಲ ಇಲ್ಲ, ಇವರು ನಮ್ಮ ಹಾಸ್ಟೆಲ್.
ಇವ್ರು ನೈಟು ಗಾಡಿ ನಿಲ್ಲಿಸಿದಾಗ ಗಾಡಿ ನಿಲ್ಲಿಸ್ತವ್ರೆ ಅಂತ ಹೇಳಿರಲ್ಲ ಅವರೇ ತಾನೆ?
ಅದೇ ನೈಟ್ ಇವರೇ ಮಾತಾಡ್ತೀವಿ.
ಹಾಂ, ಅವತ್ತು ನೈ ಬೆಳಗ್ಗೆ ಹೊರಟವ್ರು ನಾವು.
ಹೌದಾ?
ಹಾಂ
ಅಷ್ಟ್ ಲೇಟಾಗಿ
ನಾವು ಅದೇ ಯಾರು ಸುಮ್ಮನೆ ನಿಲ್ಸ್ಬಿಟ್ಟು ಹಂಗೆ ಹೊರ್ಟೋಯ್ತಾನೆ.
ಅದೇ ಡೈಲಿ.
ಹಾಂ
ನಾವೊಂದು ಮೂರ್ನಾಲ್ಕು ದಿವಸ ನೋಡಿದ್ವಿ, ಆಮೇಲೆ ಯಾರು ಗೊತ್ತಾಗ್ಬೇಕಲ್ಲ ಸುಮ್ಮನೆ ಏನೋ ಆಯ್ತು ಅಂದ್ರೆ.
ಇಲ್ಲ, ಅವತ್ ಲೇಟ್ ಆಯ್ತು ಅದಕ್ಕೆ ಅಂಕಲ್ ಕೇಳೋಣ. ಏನ್ ಕನ್ಯಾಕುಮಾರಿ
ಹಾಂ, ನಾವು ಅವತ್ತು ಬಂದಿದ್ದು ನೈಟ್ ಸ್ಟೇ ಆಗಿದ್ವಲ್ಲ, ಅವತ್ತು ಬೆಳಿಗ್ಗೆ ನೋಡಿದ್ದು, ಹಂಗಾಗಿ ಈಗ ಗೊತ್ತಾಯ್ತು.
ಓ ಆಯ್ತು. ಅವತ್ತು ಸ್ಯಾಟರ್ಡೆ ಬಿಟ್ಟಿದ್ದು.
ಈಗ ಇದಕ್ಕೆ ಹೋಗ್ತಾ ಇದೀವಿ, ಆ ಟರ್ನಿಂಗ್ ಯೂ ಟರ್ನ್ ಪಾಯಿಂಟ್ಗೆ.
ಹಾಂ ಹಾಂ, Dhanushkodi.
ಅದೇ ಧನುಷ್ಕೋಡಿಗೆ ಹೋಗ್ತಾ ಇದ್ದೀರಾ?
ಸನ್ಸೆಟ್.
ಅಂಕಲ್, ಈಗ ಇದು ಏನಿದು ರಾಮ್ ಸೇತುವೆನಾ?
ಸಿ, ಇದು ಬಂದು ವಿಭೀಷಣ ತೀರ್ಥ ಅಂತ ಅಲ್ಲಿ ಒಳಗಡೆ
ವಿಭೀಷಣ ತೀರ್ಥ, ಓಕೆ.
ಓಕೆ. ಹಾಂ
ಅಲ್ಲಿ ಒಂದು ನೀರಿದೆ, ಅಲ್ಲಿ
ಹಾಂ
ಹಾಂ
ಅದರದ್ದು ಸೆಲಿನಿಟಿ ಇಲ್ಲ, ಈಚೆ ಕಡೆ ವಾಟರ್ ಸೆಲಿನಿಟಿ ಐತೆ.
ಹಾಂ ಹಾಂ
ಓಕೆ, ಇದು ರಾಮ ರಾಮನ ದೇವಸ್ಥಾನ. ಇಲ್ಲಿ ವಿಭೀಷಣಂಗೆ ಪಟ್ಟಾಭಿಷೇಕ ಮಾಡಿದ್ದು ಜಾಗ.
ಹಾಂ ಹಾಂ
ಇನ್ನ ಒಂದು ಆ ಕಡೆ ಅಬ್ದುಲ್ ಕಲಾಂ ಮೆಮೊರಿ ಮೆಮೊ ಇದು ಕಟ್ಟಿದಾರೆ ಮೆಮೋರಿಯಲ್.
ಹಾಂ ಹಾಂ,
ಅಲ್ಲಿಂದ ಸ್ವಲ್ಪ ಮುಂದೆ ಆ ಕಡೆ ಹೋದ್ರೆ ವಿಳ್ಳು ವಿಳ್ಳು ವಿಳ್ಳೋಡಿ ಅಂತ ಒಂದು ಜಾಗ ಇದೆ.
ವಿಲ್ಲೋಡಿ
ವಿಳ್ಳು ಅಂದ್ರೆ ಬಾಣ.
ಹ್ಞೂ
ನೀರು ಕುಡಿಯೋಕ್ಕೆ ಅಂದ್ಬಿಟ್ಟು ಸೀತಾದೇವಿಗೆ ಬಾಣದಲ್ಲಿ ಹಿಂಗೆ ಅದ್ದಿ ತೆಗ್ದಿರೋದಂತೆ.
ಬಾಯಾರಿಕೆ ಆಯ್ತಂತೆ ಸೀತಾದೇವಿಗೆ.
ಓಕೆ. ಅದು
ಬಾಯಾರಿಕೆ ಆಗಿದ್ದಕ್ಕೆ ಅವನು
ಸೊ ಅದು
ಅಲ್ಲಿ ಸ್ವೀಟ್ ವಾಟರ್ ಸಿಗುತ್ತೆ.
ಬಾಣ ಬಿಟ್ರು, ಆ ಜಾಗದಲ್ಲಿ ಸ್ವೀಟ್
ಒಂದು ಅಷ್ಟು ದೂರ ಒಳಗಡೆ ಹೋಗ್ಬೇಕು.
ಸ್ವೀಟ್
ಹಾಂ ಹಾಂ,
ಮೊಬೈಲ್ ಮಧುದಾಗ
ಮೊಬೈಲ್ ಕೊಡ.
ಇನ್ನ ನೀರು ಬರ್ತಾ ಇದೆಯಾ ಅದು?
ಮೊಬೈಲ್ ಯಾರ ಹತ್ರ ಐತೆ?
ಹಾ, ಅಲ್ಲಿದೆ.
ಅಲ್ಲಿ ಇದೆ, ಅವ್ರು
ಅಲ್ಲೂ ಒಂದು ಬಾವಿ ಇದೆ,
ಈಗ ನಾವು ಕುಡಿದ್ವಿ, ಅಲ್ಲಿ ನೀರು
ಕೊಡ್ತಾರೆ ನೀರು ಸ್ವಲ್ಪ
ವಿಲ್ಲುಡಿ.
ಕುಡಿದ್ವಿ, Normal water.
ಕುಡಿಯಕ್ಕೆ.
Uncle, ಈಗ ಫಸ್ಟ್ ಇಲ್ಲಿಗೆ ವಿಸಿಟ್ ಮಾಡೋದಕ್ಕಿಂತ ಮುಂಚೆ ಅದೆಲ್ಲ ವಿಸಿಟ್ ಮಾಡ್ಕೊ ಬರ್ಬೇಕಾ?
ಈಗ ನಾವೆಲ್ಲ ಮಾಡ್ಕೊ ಬನ್ನಿ
ನಿನಗೆ ವಿಲ್ಲುಡಿಗೆ ಹೋಗಿ ಈಗ ಸರಿ ಟೈಮ್ ಅಷ್ಟೇ.
ನಾವು ಜ್ಯೋತಿರ್ಲಿಂಗ ನೋಡ್ಕೊಂಡು.
ನೋಡಿ, ಇಲ್ಲಿದೆ ನೋಡಿ,
ವೆಲ್ಲೂಡಿ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ?
ಏನ್ ಫಿಫ್ಟೀನ್ ಕಿಲೋಮೀಟರ್ಸ್ ಇರ್ಬೋದೇನೋ ವಿಲ್ಲುಡಿಗೆ.
ಈ ಥರ ಹಿಂಗೆ ಒಳಗಡೆ ಹೋಗ್ಬೇಕು.
ವೆಲ್ಲೂಡಿ ಫಿಫ್ಟೀನ್ ಕಿಲೋಮೀಟರ್ಸಾ? ಹಾಂ ಸರ್.
ಈ ಥರ ಹಿಂಗೆ ಒಳಗಡೆ ಹೋಗ್ಬೇಕು.
Okay okay.
ಒಂದಷ್ಟು ದೂರ ಒಳಗಡೆ ಹೋದ್ಮೇಲೆ ಈ ಥರ ಬಾವಿ ಇದೆ.
ಹಾಂ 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 ಹಾಂ, ಇದು ಹಾಂ ಸರಿ ಸರಿ, ನೋಡಿದ್ದೆ.
ಓಕೆ, ಪಕ್ಕದಲ್ಲೇ ಸಮುದ್ರ. ಫಸ್ಟ್ ಸಮುದ್ರದ ನೀರು ಕೊಡ್ತಾನೆ, ಫುಲ್ ಉಪ್ಪು.
ಹ್ಞೂ, ಉಪ್ಪಿರುತ್ತೆ. ಹ್ಞೂ,
ಇದು ಒಳಗಡೆ ಅದು ಮಾಮೂಲಿ ಕುಡಿಬೋದು ನೀರು, ಆ ಥರ
ಅದೇ ಅದೇ.
ತುಂಬಾ ಚೆನ್ನಾಗಿದೆ ಬಾವಿ.
ಸೆಂಟ್ರಲ್.
ಓ, ಅಂದ್ರೆ ಅವ್ರು ಕಂಪ್ಯಾರಿಸನ್ ತೋರಿಸ್ತಾ ಇರೋದಲ್ಲ.
ಹಾಂ, ಆ ಸ್ಪಾಟಲ್ಲಿ ಕುಡಿಯೋಕ್ಕೆ ಬಾಯಾರಿಕೆ ಆದಾಗ ಬಾಣ ಬಿಟ್ಟು ಅಲ್ಲಿ ಸ್ವೀಟ್ ವಾಟರ್ ಬಂದಿದ್ದು.
ಹಾ, ಅಲ್ಲಿ ಸೀತಾದೇವಿಗೆ ಆ ಸ್ಪಾಟ್ ಅಲ್ಲೇ ನೀರು ಕೊಟ್ಟಿದ್ರು ಸಮುದ್ರ ಮಧ್ಯದಲ್ಲಿ ಸೀತಾದೇವಿಗೆ ಆ ಬಾಯಾರಿಕೆ.
ಹಾಂ
ಹಾಂ,
ಧನುಷ್ಕೋಡಿಯಲ್ಲಿ ವಿಭೀಷಣ ಆಮೇಲೆ ಹೇಳ್ತಾರೆ, ಮುಂದೆ ಮುಂದೆ ದಿನಗಳಲ್ಲಿ ರಾಕ್ಷಸರೆಲ್ಲ ಬರ್ಬೋದು, ಅದಕ್ಕೋಸ್ಕರ ಇದನ್ನು ಮುರಿದಾಕ್ಬಿಡು ಅಂತ ಹೇಳಿದ್ರೆ ತನ್ನ ಧನುಸ್ಸೆತ್ತಿ ಕುಟ್ತಾನೆ. Dhanushkodi ಅದು ಒಡೆದಾಗ ಅದೆಲ್ಲ ಛಿದ್ರ ಆಗಿ ಬಿದ್ದೋಗ್ತದೆ, ಅದೆಲ್ಲ ಹಂಗೆ ಕೆಳಗಡೆ ಹೊಟ್ಟೋದು ಆ ಜಾಗ ಅದು.
ಓ ಅದಕ್ಕೆ. ಓಕೆ ಓಕೆ ಓಕೆ, ಅಲ್ಲಿಗೆ ಕೆಳಗಡೆ ಹೊರಟೋಗಿದ್ದು Dhanushkodi.
ಸರಿ ಸರಿ.
Okay, thank you thank you.
ಅದಕ್ಕೆ ಅದು ಎಂಡ್ ಆಗಿರೋದಲ್ಲ ಪಾಯಿಂಟ್, ಅದು ಶ್ರೀಲಂಕಾಗೂ ಇದಕ್ಕೂ.
ಹಾಂ, ಅಲ್ಲಿ ಸೈಕ್ಲೋನ್ ಬರೋಕ್ಕೆ ಆಮೇಲೆಲ್ಲ ಧ್ವಂಸ ಆಗಕ್ಕೆ ಬನ್ನಿ ಹೋಗ್ತಾರೆ.
ಹಾಂ, ಅದು
ಅಲ್ಲಿ ಇದು ಅಲ್ಲೂ ಇದೇ ಥರ ನೀರಿತ್ತು.
ಹಾಂ
ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿದ್ರೆ ಅಲ್ಲಿಂದ ಆ್ಯಕ್ಚುಲಿ ಬಿಸಿನೀರು ಬರೋ ಜಾಗ ಅದು, ಒಡೆದಿದ್ದ ಜಾಗ ಬಿಸಿನೀರು.
ಹಾಂ
ಪ್ರಾರ್ಥನೆ ಮಾಡಿದ್ರೆ ಮಲ್ಲಿಗೆ ಬರ್ತಾಯಿತ್ತು ಈಚೆ. ಇವ್ರು ಏನು ಪೂಜೆ ಮಾಡಿರ್ತಾರೆ ಅದು ಹಂಗೆ ಒಳಗಡೆ ಹೋಗಿರ್ತದೆ.
ಹ್ಞೂ
ಯಾವಾಗೋ ಅದು ಮಲ್ಲಿಗೆ ಈಚೆ ಬರುತ್ತೆ. ಬಟ್ ರೆಡ್ಡಿಶ್ ಅಲ್ಲ, ಫ್ರೆಶ್ ಬಿಸಿ ನೀರಲ್ಲೂ ಫ್ರೆಶ್ ಆಗಿರೋಂಥ ಮಲ್ಲಿಗೆ ಈಚೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ಕ್ಲೋಸ್, ಎಲ್ಲ ಹೊಟ್ಟೋಯ್ತು. ಅದು ಅರ್ಥ್ಕ್ವೇಕ್ ಥರ ಸಣ್ಣ ಸಮಥಿಂಗ್ ಇದು ಬಂತು, ಟೈಫೂನ್ ಏನಂತಾರೆ, ಸೈಕ್ಲೋನ್.
ಹಾಂ ಹಾಂ
ಆವಾಗ ಫುಲ್ಲು ಊರು ಊರು ಎಲ್ಲ ಒಟ್ಟು ಧ್ವಂಸ ಆಗೋಯ್ತು. Dhanushkodi ಫುಲ್ ಧ್ವಂಸ ಆಗೋಯ್ತು.
ಓಹೋ ಹೋ, ಅದೊಂದು ವೀಡಿಯೋ ಮಾಡ್ಕೊಂಬರ. Okay, thank you ma'am, thank you sir, thank you, thank you sir, nice meet. Okay sir, thank you ma'am, thank you. ಸ್ನೇಹಿತರೆ, ನೋಡ್ತಾ ಇರ್ಬೋದು ವಿಭೀಷಣ ತೀರ್ಥ ಲಿಂಗ ಇದೆ ಇಲ್ಲಿ. ವಿಭೀಷಣ ತೀರ್ಥ ಸ ಸ್ವಲ್ಪ ಸೈಡ್ ವಿಭೀಷಣ ತೀರ್ಥ, ಸ್ವಲ್ಪ ವಿಭೀಷಣ ತೀರ್ಥ ನೋಡ್ಬೋದು ಇಲ್ಲಿ. ಸರ್ ಎನ್ನ
பீசுரு தமிழா ராமர் பாலம்
அண்ணா, இது வந்து ராமர் பாலங்கிட்டு போன இடம்.
ಹಾಂ ಹಾಂ ಹಾಂ
இது ராமர் கல், மிதக்கிற கல், தண்ணியில் மிதக்கும். தலையில வச்சு தண்ணியில் போட்டாங்க. நீங்கள் போங்க, போட்டுக்கோங்க பார்ப்போம்.
ஒரு ஆளுக்கு இருபது ரூபா தானே? போட்டோ எடுக்கணும்.
ನೋಡಿ ಇಲ್ಲಿ ವಿಡಿಯೋ
இல்லை, போட்டோ மட்டும் எடுக்கணும்.
ಹೇಳ
கேட்க நினைப்பது சொல்லு.
ಜೈ ಶ್ರೀರಾಮ್. ಓ ನಮ ಶಿವಾಯ ನಮ ಶಿವಾಯ ಬೋಲು. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ನೋಡಿ, ಅದು ಭಾರ ಇದೆ, ಆದ್ರೆ ಆ ಕಲ್ಲನ್ನ ಇಟ್ಟಿದ್ ಕೂಡಲೇ ಯಾವ ರೀತಿ ತೇಲುತ್ತೆ ಅಂತೇಳಿ.
ಟಚ್ ಮಾಡಿ, ಟಚ್ ಮಾಡಿ, ಟಚ್ ಮಾಡಿ.
ಓಕೆ ಭಯ್ಯ.
ಆರಾಮ್ ಸರ್, ಆರಾಮ್ ಸರ್.
ಜೈ ಶ್ರೀರಾಮ್.
ಫ್ಲೋಟ್ ಆಗ್ತಾ ಇದ್ ನೋಡಿ.
ನೋಡಿ
ಕ್ಲಾಸ್
ನೋಡಿ, ಇದು ಎಷ್ಟು ವೆಯ್ಟ್ ಇದೆ ಅಂದ್ರೆ ಕಲ್ಲು ಎತ್ತಕ್ಕಾಗಲ್ಲ, ಓಕೆನಾ? ಆದ್ರೆ ಇಲ್ಲಿ ತೇಲುತ್ತೆ ನೀರೊಳಗೆ, ಫುಲ್ ನೀರೊಳಗೆ ತೇಲ್ತಾ ಇದೆ. Okay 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 sir, thank you, thank you sir.
okay ಟೀಕೆ. Jai Shri Thank you very much. ಹಾಂ, ವಿಡಿಯೋ.
ಹಾಂ, ಇದು ವೆಯ್ಟ್ ಇದೆ ನೋಡಿ, ಇದು ವೆಯ್ಟ್ ಇದೆ, ಆದರೂ ನೀರಲ್ಲಿ ಎಷ್ಟು ತೇಲ್ತಾ ಇದೆ ಅಂದರೆ ಇದಕ್ಕೆ ಹೇಳೋದು ರಾಮನ ಮಹಿಮೆ ಅಂತ. ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.